ಓಂ ನಮಃ ಶಿವಾಯ.
ಸ್ವಾಮಿಗಳು ಎಲ್ಲಿ ಇರ್ತಾರಲ್ಲ ಇಲ್ಲಿ?
ನನಗೆ ಗೊತ್ತಿಲ್ಲ ಅಪ್ಪ, ಕಾರ್ಯನ ಕರ್ಕೊಂಡ್ ಕಾರ್ಯನ ಕೇಳು.
ನಮಗೂ ಗೊತ್ತಿಲ್ಲ, ಅಲ್ಲಿ ಅಂಗಡಿ ಕೇಳ್ ಬರ್ರಿ.
ಇಲ್ಲ ಆಚಾರ ಎಲ್ಲಿ ಇರ್ತಾರ?
ಆ ಕೋಣೆಯಾಗ ಇರ್ತಾರ ನೋಡ್ರಿ, ಅಲ್ಲಿ ಐತಲ್, ಅಲ್ಲಿ ಕಾಣ್ತೈತಲ್ರಿ.
ಆ ರೂಮ್ನ್ಯಾಗ ರೀ?
ಹಾ.
ಆಯ್ತು. ಲೇ, ಈ ರೂಮ್ನಾಗ ಇರ್ತಾರ ಬರ್ರಿ.
ನಮಸ್ತೆ, ಬನ್ನಿ ಬನ್ನಿ. ನಮಸ್ತೆ ನಮಸ್ತೆ, ಕೂತ್ಕೊಳ್ಳಿ. ಯಾರಪ್ಪ ನೀವು? ಎಲ್ಲಿಂದ ಬಂದಿರಿ? ಏನು ನಿಮ್ಮ ಸಮಸ್ಯೆ?
ಇವಾಗ ಒಂದು ಮುಖವಾಡದ ಕತೆ ಬುಕ್ಕ ಓದ್ ಬಂದನ್ರಿ. ಅವತ್ತಿದ್ರ ನಮಗ ಮಟ್ಟ ನೆಮ್ಮದಿನ ಇಲ್ರಿ. ಹೆಂಗೆಂಗಾರ ಮಾಡಕತ್ತ.
ಹೌದು, ನಿಮ್ಗಿಂತ ಮೊದಲೇ ಇಲ್ಲೊಬ್ರು ಬಂದಿದ್ರು. ಆ ಬುಕ್ಕದ ಬಗ್ಗೆ ಭಾಳ ಹೇಳ್ಯಾರ ನಮಗೆ. ಏನಾಯ್ತು ಹೇಳ್ರಿ, ನಿಮಗೆ ಏನಾಗೈತಿ?
ನಮ್ ಕತಿ ಏನ್ ಕೇಳ್ತಿರಿ ಬರ್ರಿ ಅಜಾರ, ಗಾರ್ಡನ್ ತಗೊಂಡ್ ಬಡ್ಕೊಂಡಂಗ ಆಗ್ಬಿಟ್ಟೈತಿ.
ಏನೋ ಮರಿ, ಯಾರು ಇಲ್ಲೇ ಇಲ್ಲ, ಎಲ್ಲೋ ಯಾರ ನೀವು. ಹಂಗೂ ಬ್ಯಾಸರ ಆಗತೈತಿ, ಸುಮ್ ರೂಮ್ನಾಗ ಕುಂತ್ ಬುಕ್ಕ ಓದಿದ್ರಾತು.
ಬಿಗ್ ಬಾಸ್ ಆದ್ರ Kartika ಗೆದ್ ನೋಡು.
ಬಡ್ರ ಮಕ್ಳು ಬೆಳಿಬೇಕಾಳೆ.
ಹೌದೌದು, ನಾವ್ ಯಾವಾಗ ಬೆಳಿತೀವೋ ಏನೋ.
ಬೆಳ್ಯಾಕ ಕೂತ.
ಲೇ, ನಿನ್ ರಾತ್ರಿ ಎಲ್ಲಿ ಹೋಗಿದ್ರಿಲೇ ಅಪ್ಪ?
ಹೋಗಿದ್ವಿ.
ಲೇ, ಕೇಳಿದ ಕಟ್ಟೆ ಆನ್ಸರ್ ಮಾಡ್ಕೊಳ್ಳಿ ಮೊದಲ.
ಮತ್ತೆ ಎಲ್ಲಿ ಹೋಗ್ತೀರಿ? ಚಂದನ ಮನ್ಯಾಗ ಸತ್ತಿದ್ವಿ ನೋಡು.
ಅಷ್ಟ್ ಹೇಳು ಮತ್ತ.
ನೀ ಎಲ್ಲಿ ಹೋಗಿದ್ವಿ ನೀನ್ ರಾತ್ರಿ ಹೇಳ.
ನಾನು ರೂಮ್ನಾಗ ಬುಕ್ ಓದ್ಕೊಂತ ಕೂತಿದ್ದೀನಿ ಲೇ ಅಪ್ಪ.
ನೀನು ಬುಕ್ ಅವತ್ತೆ ಅಲ್ಲಿ ಯಾವ್ದು ಅದು?
ನಮ್ಮ ಮನ್ಯಾಗ ಒಂದು ನಮ್ಮ ಅಣ್ಣ ಬುಕ್ಕ ತಂದಿದ್ದೀನಿ, ಒಂದು ಮುಖವಾಡ ಕತೆ ಅಂತ ಹೇಳಿ.
ನಾ ಓದ್ಕೋತ ಕುಂತಿದ್ದೆ.
ಏನಾತ್ಲಿ ಅದ್ರಾಗ?
ಅದ್ನೇನ್ ಕೇಳ್ತಿಲ್ಲಪ್ಪ, ಅದು ಕೆಟ್ಟ ಭಯಂಕರ ಸ್ಟೋರಿ ಐತಿ.
ಹ್ಮ್
ಒಬ್ಬ ಕಲಾವಿದ ಇರ್ತಾನಂತ, ಅವನ ಕನಸಿನಾಗ ಭಯಂಕರವಾದ ಮುಖವಾಡ ಬರ್ತಿರ್ತೈತಂತ. ಆ ಮುಖವಾಡ ಇವನ ತಯಾರಿಸ್ತಾನಂತ. ಅದಕ್ ಜೀವ ಬಂದು ದೆವ್ವಾಗಿ ಇವನ ಸಾಯಿಸುತ್ತಂತದ.
ಮುಖವಾಡ ತಯಾರು ಮಾಡಿದ್ರೆ ಹೆಂಗ್ ಸಾಯ್ತಾರ್ಲಿ? ಮುಖವಾಡ ತಯಾರು ಮಾಡಿದ್ರು ಅದಕ್ಕೆ ಹೆಂಗ್ ಜೀವ ಬರುತ್ತ?
ನನಗೇನ್ ಗೊತ್ತಲೇ, ಬುಕ್ದಾಗಿದ್ದಿದ್ದು ಓದಿನಿ, ನಿನಗ್ ಬಂದ್ ಹೇಳಿನಿ.
ಲೇ ಬಾ ಲೇ, ಇಂಥ ಹತ್ತು ಬುಕ್ಕ ನಾನು ನಾಳೆಗೆ ಬರೀತೀನಿ, ಕೆಲಸ ಐತ್ ಬಾ.
ಮುಖವಾಡ ಮಾಡಿದ್ರೆ ಹೆಂಗ್ ಸಾಯ್ತಾರ? ಮಾಡಿದ್ರು ಅದಕ್ಕೆ ಹೆಂಗ್ ಜೀವ ಬರುತ್ತ? ಹೋಲ್ ಬಿಡಪ್ಪ, ನಮ್ಗೆ ಯಾಕೆ ಬೇಕಾ? ಅವ ಎಲ್ಲದಲ್ಲಿ?
ಫೋನ್ ಐತಿಲ್ಲ, ಫೋನ್ ಹಚ್ಚ.
ಅಲ್ಲ ಎಲ್ಲದಲ್ಲೇ ಭಾಗ ಒಂದ್ ಕೇಳಿ ನಿದ್ದೆತ್ತಿಲ್ಲ ಮರೆ ಬೆಳತಾನ. ಏನ್ ಭಾಗ ಟೂ ತರ್ತಿ ಬಾ ಒಳ್ಳೆ. ಹಾ
ನಿನಗೇನಾತಲೇ?
ಏ ನಿನ್ನೆ ಹೇಳಿದ್ನಲ್ಲಪ್ಪ ಒಂದು ಮುಖವಾಡದ ಕತೆ ಅಂತಂದ. ಅಪ್ಪ ನಿನ್ ಕರೆ ಕರೆ ಕನಸ ಬಂದಿತ್ಲಪ್ಪ, ಭಾಳ ಅಂಜಿಕ್ ಬಂತು. ಓ ಹ್ಞೂ ಲೇಪ್ಪ.
ಹೌದಲ್ಲ, ನಾವೊಂದು ಜೋಕ್ ಹೇಳ್ತೀನಿ ಕೇಳಿ.
ಏನ
ಹೇಳ ಜೋಕು.
ಹೇಳ.
ಇಬ್ರು ಗಂಡ ಹೆಂಡ್ತಿ ಇರ್ತಾರಂತ.
ಹ್ಮ್
ಲಾಯರ್ ಹತ್ರ ಡೈವರ್ಸ್ ಕೇಳಕ್ ಹೋಗಿರ್ತಾರೆ.
ಹ್ಮ್
ಲಾಯರ್ ಎಷ್ಟು ಮಂದಿ ಮಕ್ಳು ಅಂತ ಕೇಳ್ತಾನೆ.
ಹ್ಮ್
ಮೂರ್ ಮಂದಿ ಮಕ್ಳು ಅಂತ ಇವ್ರು ಹೇಳ್ತಾರೆ.
ಹ್ಮ್
ಮೂರ್ ಮಂದಿ ಮಕ್ಳು ಹೆಂಗಂತ ಗೊತ್ತಿಲ್ಲ ಅಂತ ಲಾಯರ್ ಕೇಳ್ತಾನ.
ಹ್ಮ್
ಇವ್ರು ಇನ್ನೊಂದ್ ವರ್ಷ ಬಿಟ್ಟು ಬರ್ತೀನಿ ಅಂತ ಇವ್ರು ಹೋಗ್ಬಿಡ್ತಾರ. ಹೆಂಗೆ ಜೋಕು?
ಯಾ ಜೋಕ್ಲೇ, ನಂದ ಅರ್ಧ ಹನ್ನೆರಡು ಆಗೈತಿ.
ನಗೋ ಲೇ
ಜೋಕ್ ಅಂತ ಜೋಕ್.
ಲೇ ಎಷ್ಟ್ ಅಂಜಿಲ್ಲ ನೀನು ಆ ಮುಕ್ಕೋಡಕ್
ಅದೆಷ್ಟು ಭಯಂಕರ ಆತ್ ಗೊತ್ತೇನ್ಲೆ, ನಿನ್ ಕನಸ್ನ್ಯಾಗ ಬಂದತಿ, ನಿದ್ದಿನ ಹತ್ತಿಲ್ಲ ಬೆಳತಾನ.
ನಿನ್ಗೂ ಕಳ್ಸೇ ಬಂತ?
ಮತ್ತ
ನೀನು ಕಲಾವಿದ ಅದೆಯಲ್ಲ, ತೆಗೆದು ತೋರ್ಸ್ ಒಂದಿನ ಮುಕ್ಕೋಡ.
ಒಂದಿನ ಗ್ಯಾರಂಟಿ ತಗೋ ತೋರ್ಸ್ತೀನಿ ತಡ್ಲೆ ನಿನಗೆ ಅದನ್ನ ಹೆಂಗಿರುತ್ತ ಅಂತ.
ಇವತ್ತು ತೆಗಿವಾ.
ನಡಿ.
ಹಲೋ.
ಹಲೋ, ಎಲ್ಲಿದೆ?
ಇಲ್ಲೇ ಗುಡಿ ಮುಂದಿದ್ದೆ.
ಕರೆ ಅಲ್ಲ
ಇಲ್ಲಿ ಸಂಡಾಸ್ಕೊಂಡನ್ಲೇ ಅವ.
ಮುಖವಾಡ ಮಾಡಿ ತೋರ್ಸಂದಿದ್ದೀನಿ ಲೇಪ, ಈ ಸದಾ ತೋರ್ಸಮ ಏನ?
ಹೌದು ಮಾಡ್ಯಾ? ತುಂಬ ತುಂಬ ಇಲ್ಲೇ ಸಂಡಾಸ್ಕೊಂಟಾನ, ಅಲ್ಲಿ ಹೋಗಿ ಅನ್ಸುಮಂತ ಅವನಿಗೆ. ಬಾ ಬಾ ಬಾ, ಜಲ್ದಿ ಬಾ.
ಹಾಂ ಬಂತಡಿ ಬಂತಡಿ. ಹಾಂ
ಎಲ್ಲಾರೆ ಎಲ್ಲಿ ಕುಂದ್ರದು ಮರೆ.
ಬಾ ಬಾ ಬಾ, ಕೆಳಗ್ ಬಾ.
ಇಲ್ಲ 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 ಇಲ್ಲ. ಹಾಂ, ಒಂದು ಕೆಲಸ ಮಾಡ, ನಾನು ಹಾಕೊಂಡು ಆ ಕೊಡ್ಡೈತಲ್ಲ, ಆ ಕೊಡ್ಡ ತಿರ್ ಕುಂದಿರ್ತೀನಿ, ನೀಂದಾಗ ಬಂದು ಟಾರ್ಚ್ ಹಾಕಿಬಿಡು, ಅಲ್ಲೇ ಕುಂದ್ರ, ಹಂಗಾಗ್ ಬಾ.
ಅಯ್ಯಪ್ಪ ಏನು ಮರೆ, ಯಪ್ಪ ಯಪ್ಪನ ಅಯ್ಯಪ್ಪ ಸತ್ಯಪ್ಪ ಯಪ್ಪ.
ಲೇ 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 ಕಾರ ತಡಿ ಲೇ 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 ಅವ ಲೇ.
ಏ ಮುಕ್ಕಳ ತಕೊಂಡ ಮಲೆ. ಲೇ ನೀವ್ ಅಲೇ ಅಪ್ಪ, ಮನೆ ಮುಂದೆ ಜೋರ ಅಡಿಗೆ ಹಚ್ಚಿ ಬಿಟ್ಟಿದ್ರಿ ಲೇ ಅಪ್ಪ.
ಕಣ ಧೈರ್ಯದ ಹುಡುಗಿದವ್ ನೋಡು.
ಏಟ್ ಅನ್ಸ್ತಿಲ್ಲ?
ಎಲ್ಲಿ ಒರೇ ಮುಕ್ಕೊಳದು?
ನೀನೇ ಹೇಳಿದ್ದಲ್ಲೇ ಮಾಡ್ ತೋರ್ಸ ಅಂತಂದು ಹೇಳಿದ್ನಲ್ಲ, ಅದ ನೋಡಿದ ಮುಖವಾಡ.
ಏ ಭಾರಿ ಚಂದ ಮಾಡಿ.
ಹೇಗೈತ್ ನೋಡಾಗ. ಬಾಬಾ ಉಟ್ಕೊಂಬರ್ರಿ, ಅವು ಕರೆ ಆತಾವ.
ಏ ನಡ್ ನಡ್ರಿ, ನಾವು ಮುಖ ತಕೊಂಬರ್ತೀನಿ.
ನಡಿ, ಗೊತ್ತಾಗೈತ್ ನಡಿ.
ಬಾಲಿಯಪ್ಪ.
ಯಾಕೋ ಲೇಟ್ ಜಲ್ದಿ ಬಂದಿಲ್ಲ ರೂಮಿಗೆ?
ಹೇಳಿ ಇಬ್ರು ಸೇರಿ ಅನ್ಸಿದ್ರಲ್ಲಪ್ಪ ಯಪ್ಪ, ಅದಕ್ಕೆ ಅಂಜಿ ಬಂದು
ಅದ್ರಾಗ ಏನಿರ್ತಲ್ಲ ಅಂದ್ರ ಅಂತ ಪರಿ.
ಅಂದ್ರ ಅಲ್ಲಪ್ಪ ಯಾರು ಸಹಾಯ ಮಾಡಿದ್ರಲ್ಲಿ ಇಬ್ರು ಸೇರಿ.
ಅದು ಹೋಲ್ ಬಿಡ್ಲಿಯಪ್ಪ, ನಾ ಮೊನ್ನೆ ಒಂದು ಬುಕ್ಕ ಓದಿನಿ ಅಂತ ಹೇಳಿದ್ನಲ್ಲ, ಅದ್ರ ಭಾಗ ಟು ಬುಕ್ಕ ತರಕ್ ಹೋಗಿದ್ದೆ, ಅದು ಎಲ್ಲೆಲ್ಲಿ ಸಿಗ್ಲೇ ಇಲ್ಲಪ್ಪ.
ಯಾಕತ್ತಿದ್ದು ಒಂದು ಏನು ಮಾಡ್ತಾರಲಿ ಅಪ್ಪ, ಮೊದ್ಲ ನನಗೆ ಅಂಜಿಗೆ ಬಂದಂಗ ಆಗೈತಿ. ಮೂವರು ಸೇರಿ ಏನೋ ಮಾಡ್ಕೋತಿಲ್ಲ ನಾವು.
ಲೇ ಅಪ್ಪ, ಅದೇನಾಗಂಗಿಲ್ಲ ಅಳೆ, ಸುಮ್ ಲೈಟ್ ತೆಗೆದು ಮಕ್ಕೋ ಆ ಕಡೆ.
ಏ ಬ್ಯಾಡ್ಲಿಯಪ್ಪ ಲೈಟ್.
ಹಂಗಾರ ಮಕ್ಕೋ.
ಯಾಕೆ ಗಂಟ್ಲು ಬತ್ತಂಗ ಆತಲ್ಲೋ ಯಪ್ಪ. ಆತರಲ್ಲೋ ಮರಿ.
ಏನಾಯ್ತಿಲ್ಲ?
ಕಿಟಕಿ ಆಗ್ಲಿಯಪ್ಪ, ಯಾರಾದಾರ್ಲಿ?
ಏನ್ಲೆ ಕಿಟಕಿಯಾಗ? ಯಾರು ಇಲ್ಲ ಅಲ್ಲಿ. ಏನ್ ನೋಡಿ ಜನನೋ ಮರೆಯವ. ಹಲೋ ಮಾರ್ಯ, ಕಾರ್ಯ ಅವ ರಾತ್ರಿ ಏನೋ ನೋಡಿ ಅಂಜಾನ, ಅವನು ಸ್ವಲ್ಪ ದವಾಖಾನೆ ಕರ್ಕೊಂಡ್ ಬಂದ್ಬಿಡ್ಲೆ. ಹ್ಞೂ ಮಗ ಎಲ್ಲರಿಗೂ ಜೋಕ್ ಹೇಳ್ತೀನಿ ಜೋಕ್ ಹೇಳ್ತೀನಿ ಅಂತಿದ್ದ, ಈಗ ಅವ್ನಿಗೆ ನಾವ ಜ್ಯೂಸ್ ಕುಡ್ಸಂಗೆ ಐತಿ. ಹಾಂ ಆಯ್ತಾ, ಕಾರ್ಯನ ದವಾಖಾನೆ ಕರ್ಕೊಂಡ್ ಹೋಗಿ ಬಂದೇನ್ಲಿ?
ಹೋಗಿದ್ದೀನಿಲೇ, ಸ್ವಲ್ಪ ಅಂಜನಲ್ಲ, ರೂಮ್ ನಮಗೆ ಕೊತ್ನಂತ.
ಹಾಂ ಹೌದಾ, ಎಲ್ಲಿ ಮನೆಗೆ ಹೋಗ್ಯಾನ ಅವನ ಜೊತೆ ಬರ್ತೆ?
ಎಲ್ಲಿಗೋಲೆ?
ಲೇ ನಮ್ಮ ಬೋರ್ ಕಳೈತೆ ಅಂತಲೇಪ್ಪ, ನಮ್ಮಪ್ಪ ಕಿಟ್ ಕಿಟ್ ಇಟ್ಟಾನ.
ನಮ್ಮ ಚಪ್ಪಲ್ ತೊಡಿತಾಳೆ ಇಲ್ಲಿ, ಹೊಸ ಮನೆಗೆ ನೀರು ಬಂದ ತುಂಬ ಬರ್ತೀನಿ.
ಹೌದಾ, ಹ್ಞೂ
ಅಲ್ಲಿ ಹುಡುಕ್ತಿರೋ ಬರ್ತೀನಿ. ಎಲ್ಲ ಜನ ಇಲ್ಲ.
ಆಯ್ತಾ. ಹಾಂ ಇಲ್ಲೇ ಅಡ್ಡದವ್ರ ಹೊಲ್ದಾಗ. ಹಾಂ.
ಎಲ್ಲಿ ಹುಡುಕಾಡ್ಬೇಕು ಕತ್ತಲಾಗ ಇದನ್ನ. ನಮ್ಮಪ್ಪ ಒಬ್ಬ ಓರಿ ಓರಿ ಅಂತಾನ, ಈ ಓರಿ ಯಾ ಆಕಳ ಯಾಕೆ ಹೋಗೈತಾನ. ಇವ್ರಿಬ್ಬರು ನಡಬರ್ಕ ನನ್ನ ಜೀವ ಸಣ್ಣ ಆಗತ್ತೆ. ಎಲ್ಲೈತಾನೆ ಇದು? ಬಾ ಹೇ, ಎಲ್ಲಿ ಹೋಯ್ತು ಮರ ಇದು?
ಇವನು ನೀರು ಬಿಡಕ್ಕೆ ಗೊತ್ತಿಲ್ಲ, ಹೊಳೆ ಎಲ್ಲ. ಅವನು ನಮ್ಮ ಪೈಪ್ ಒಂದು ಎಲ್ಲಿಟ್ಲು ಒಳಗಿಟ್ಟಾಳೆ ಮಾಡ್ಯಾಳ. ಅಯ್ಯಪ್ಪ ಹ್ಮ್ ಎಲ್ಲಿಟ್ಲು ನಮ್ಮ ಪೈಪ್ ಎಲ್ಲಿ ಇಡ್ತಾಳೋ ಏನೋ ಸುದ್ದಿ. ಅವನು ಸುಮ್ಮನೆ ಹುಡುಕಾಡಕ್ಕೆ ಹಚ್ತಾಳ ನಮ್ಗೆ. ಈ ಕಡೆ ಒಂದು ನೀರು ಬಂದವು. ಯಾರು ಅಳಾಕತ್ತಿದ್ರಲ್ಲ ಇಲ್ಲಿ? ಯಾರೋ ಮರ ಇದು. ಯಾರು ಇಲ್ಲಿ? ಯಾರು ಇಲ್ಲ. ಯಾರು ಅಳಾಕತ್ತಿದ್ರು? ಏನಾಯ್ತಲ್ಲ ಮರಿ ಇಲ್ಲಿ? ಆಗಳೇನೋ ಇತ್ತಲ್ಲ ಮರಿ ಇಲ್ಲಿ, ಏನು ಕಾಣವಲ್ತ. ಯಪ್ಪ, ಇಟ್ಟು ಫೋನ್ ಮಾಡ್ತೀನಿ ಯಪ್ಪ. ಯಪ್ಪು.
ಬಾ ಹೇ, ಎಲ್ಲೋಗೈತು ಮರ? ಇಂಥ ಕತ್ತಲ್ದಾಗ ಏನಂತ ಹುಡುಕಾಡ್ಬೇಕು ನಾ ಇದನ್ನ? ಬಾ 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 ಬಾ. ಯಾರು ಫೋನ್ ಹಚ್ಚಿದ್ರು? ಯಾಕಪ್ಪ ಮರ ಎಟ್ಟತ್ನ? ಹಲೋ
ಹಲೋ, ಎಲ್ಲಿದಿಲ್ಲ? ಇಲ್ಲೇನು ಮನೆಗೆ ಏನ ಕಾಣಕತ್ತತ್ಲಿ ಬೇಳಂದ, ಜಲ್ದಿ ಬಾ.
ಏ, ಕತ್ತಲಾಗ ಏನ್ ಕಾಣತ್ಲೇಪ್ಪ ನನಗೆ? ಇಲ್ಲಿ ಹೋರ್ ಕಾಣಲಾಗೈತಿ, ನಿನ್ಗೆ ಏನೋ ಬ್ಯಾಳ ಅಂತ ಕಂಡೈತೆ ಅಂತ. ಅದೇನಾಗಿರ್ಲ, ಸುಮ್ಮ ಹೋಗ ಕಡಿ.
ಸುಳ್ಳಲ್ಲಿ ಕರೆನಾ? ಯಪ್ಪ, ನಾನಾ ಕಡೆ ಬರ್ತೀನಿ ತಡ್ಲಿಯಪ್ಪ, ಭಾಳ ಅಂಜಿಕೆ ಬರತೈತಿ ಯಪ್ಪ.
ಹಾ, ನಾವ್ ಆಗ್ಲತ್ನಾಗ ಆನ್ ಬಂದ್ರು ಅಂತಿದ್ದಿಲ್ಲ, ನಿನ್ ಕತ್ತಲ್ದಾಗ ಏನೋ ಬೆಳ ಬೆಳ ಅನ್ಕಂತ ಯಾರೋ ಮಾಡಿದ್ರಲ್ಲ. ಹಾ, ಅಯ್ಯಪ್ಪೋ, ಯಾರೋ ಹತ್ತಂಗೆ ಕೇಳ್ಸತ್ತಲ್ಲೋ ಮರ. ಯಾರ ಕುತ್ತಿಗೆ ಚಿಗಿದಂಗ ಆತಲ್ಲೋ ಮರ. ಯಪ್ಪ.
ಲೇ ನೀ ಯಾಯಪ್ಪ?
ಅಪ್ಪ ನಾನಲ್ಲಿ
ಲೇ ನೀ ಯಾಕೆ ಇಲ್ಲಿ ಬಂದ್ಲೇ?
ಲೇ ನಮ್ಮ ಮನ್ಯಾಗ ಏನೋ ಕಾಣಿತ್ಲಿ ಅಪ್ಪ, ಅದಕ್ಕೆ ಓಡಿ ಓಡಿ ನಿಂತಲ್ಲಿ ಬಂದೆ.
ನನಗೂ ಇಲ್ಲಿ ಯಾರ ಕುತ್ತಿಗೆ ಚಿಗಿದಂಗ ಆದ್ಲೇಪ್ಪ.
ನಾ ಹೇಳಿದಿಲ್ಲ ನಿನಗೆ, ಫೋನ್ ನಂಬ್ಲಿಲ್ಲ ನೀನು.
ಹಳ್ಳಿಯಪ್ಪ ಮನೆ ಕಡೆ ಯಾವ ಊರಿ ತಗೊಂಡ್ ಏನ್ ಮಾಡ್ತೀನಿ ನಡಿ.
ಅಯ್ಯಪ್ಪ ಅಯ್ಯೋ ಸುತ್ತೀನಪ್ಪ ಯಪ್ಪ, ಇವತ್ತು ನಮ್ಮ ಮನ್ಯಾಗಂತೂ ಕೂಚು ಹೋಗ್ತೀನಿಲ್ಲ ನಾನು. ಅಯ್ಯಪ್ಪ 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 ಬಿಟ್ಟ ನಮ್ಮ ಮನ್ಯಾಗ ಒಂದು ಹೆಣ್ಮಗಳು ಹತ್ತಂಗ ಆತ್ಲಿ, ನೋಡ್ತೀನಿ ಏನೋ ಕುಂತಂಗ ಬಿತ್ಲಿ ಅಪ್ಪ ಮನ್ಯಾಗ.
ಯಪ್ಪ ನನಗೂ ಫಸ್ಟ್ ಹಂಗ ಆತ್ಲೇಪ್ಪ.
ಹ್ಞೂ
ಏನ್ ತಿರುಗಿ ನೋಡ್ತೀನಿ ಪೂರಾ ರಗತ್ ರಗತ್ ಕುತ್ತಿಗೆನೇ ಹೆಚ್ಚಿಗೆ ಬಿಡುತ್ತಲೇಪ್ಪ ಮಕ್ಕ.
ಅಯ್ಯಪ್ಪ
ಖಲಾಸೆ ಮಾಡಿರ್ತೀವಿ ಇವತ್ತ.
ನನ್ನಂತ್ರಕ್ಕೂ ಜೀವನ ತಗೊಂಡಿದ್ಲಿ ಅಪ್ಪ. ಸ್ವಲ್ಪ ಕುಂದ್ರಲಿ ಅಪ್ಪ.
ಸದ್ದಾಗಿದ್ದು ಕಾರ್ಯಾಗ ಹೇಳ್ಬಾರ್ದಪ್ಪ.
ಅಯ್ಯಪ್ಪ ಮೊದ್ಲು ಅಂಜನ್ಲಿ ಅವ ಹೇಳಕ್ ಹೋಗ್ಬಿಡಿದನ.
ಎಲ್ಲಿ ಮಕ್ಕೋತೀನಿ?
ನಮ್ಮ ಮೌನ್ ತೆಲೋಕಿನಪ್ಪ ಯಪ್ಪ, ನಮ್ಮ ಮುಖಣ ಕೆಲವು ಅಲ್ಲೇ.
ಯಾರು ಒಬ್ಬನೇ ಹಾಕೊಂಡು ಅಲ್ಲೇ ರೂಮ್ನಾಗ ಮಕ್ಕೋತೀನಿ ಸರ್ ನೋಡ್ಲೆ ಮಗ.
ಹ್ಞೂ ನಮ್ಮ ಮನೆಗೆ ಹೋಗ್ತೀನಿ. ಅವ್ವ.
ಆ ಒಂದು ಮುಖವಾಡದಿಂದ ಇಷ್ಟೆಲ್ಲ ನಿಮ್ಮ ಜೀವನದ ಸಮಸ್ಯೆ ಆಗೈತಲ್ಲ, ಬಾರಪ್ಪ ಇಲ್ಲಿ. ನಿಮ್ಮ ಜೀವನದ ಒಂದು ದೊಡ್ಡ ಸಮಸ್ಯೆನೇ ಎದುರಾಗೈತಿ.
ಹೌದ್ರಾ ಸರ್?
ನೀವು ಭಾಳ ಲೇಟಾಗಿ ಬಂದ್ಬಿಟ್ಟಿರಿ. ಆದರೂ ಅದಕ್ಕೊಂದು ನನ್ನ ಹತ್ರ ಪರಿಹಾರ ಐತಿ.
ಹಾಂ
ನಾ ಹೇಳ್ದಂಗೆ ಮಾಡಿದ್ರ ನಿಮ್ಮ ಜೀವ ಉಳಿತೈತಿ.
ಹಾಂ
ಮಾಡಿದ್ರ ಸ್ವಲ್ಪ ಎಡವಿದ್ರು ನಿಮ್ಮ ಜೀವ ಹೋದ್ರು ಹೋಗ್ಬೋದು.
ಅಜ್ಜರ ಅಜ್ಜರ ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ, ನಮ್ಮ ಜೀವ ಉಳಿಸ್ರಿ ಅಜ್ಜರ, ಹೆಂಗಾರ ಮಾಡಿ.
ಇರ್ಲಿ ಇರ್ಲಿ ಎದ್ದೇಳಪ್ಪ. ಆ ತಾಯಿ
ಅಜ್ಜರ್ ನೀವು ಹೇಳ್ದಂಗೆ ಮಾಡ್ತೀರಿ, ಅದೇನು ಪರಿಹಾರ ಹೇಳ್ರಿ ಅಜ್ಜರ.
ನೀವು ಅಂದ್ಕೊಂಡದಷ್ಟು ಸರಳ ಇಲ್ಲಪ್ಪ ಅದು. ನೀವು ತಯಾರು ಮಾಡಿದ ಮುಖವಾಡದಾಗ ಒಂದ್ ಹೆಣ್ಣು ಆತ್ಮ ಬಂದು ಸೇರ್ಪಡೆ ಆಗೈತಿ.
ಹಾಂ
ಆ ಹೆಣ್ಣು ಮಗುವನ್ನ ನಾಲ್ಕು ಮಂದಿ ಬಲವಂತವಾಗಿ ಅತ್ಯಾಚಾರ ಮಾಡ್ಯಾರ. ಆ ಆತ್ಮಕ್ಕ ಶಾಂತಿ ಸಿಕ್ಕಿಲ್ಲ. ಅದಕ್ಕ ಮೂರ್ನಾಲ್ಕು ಮಂದಿನ ಬಲಿ ತಗೋಬೇಕಂತ ಅದು ನಿರ್ಧಾರ ಮಾಡೈತಿ.
ಹಾಂ ಅಜ್ಜರ್ ನಾವ್ ಏನು ಮಾಡ್ಬೇಕು ಹೇಳ್ರಿ, ಮಾಡ್ತೀವಿ.
ಏನ್ ಮಾಡ್ಬೇಕಂದ್ರ ಆ ತಾಯಿ ಹಣ್ಣು ಭಂಡಾರ ಮತ್ತು ಅದ್ರ ಜೊತೆಗೆ ನೀವು ತಯಾರಿಸಿ ಮಾಡ್ರಿಲ್ಲ ಮುಖವಾಡ, ಅದನ್ನು ತಗೊಂಡು ಈಗ ಮುಂಬರುವ ಅಮಾವಾಸ್ಯೆ ದಿನ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಹೋಗಿ ಎಲ್ಲ ತಗೊಂಡೋಗಿ ಸುಡಬೇಕು.
ಹಾಂ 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 ಹಾಂ
ಅಂದಾಗ ಆ ಆತ್ಮಕ್ಕ ಶಾಂತಿ ಸಿಗುತ್ತ.
ಹಾಂ
ಸುಡು ಮುಂದ ನೀವು ತುಂಬ ಎಚ್ಚರಿಕೆಯಿಂದ ವಹಿಸ್ಬೇಕು.
ನಾವು ಮಾಡ್ತೀವಿ ರೀ.
ಇದನ್ನು ತಗೋರಿ, ಬಹಳ ಜೋಪಾನವಾಗಿ ನೋಡ್ಕೊಳ್ರಿ.
ಹಾಂ ಮಾಡ್ತೀವಿ.
ಹೋಗಿ ಬರ್ತೀರ ಸರ್.
ಹೋಯ್ ಬರ್ರಿ.
ಇವ ನೋ ಮಾರಿ ಲೈಟ್ ತೆಗೆದು ಮುಕ್ಕೊಂದನಲ್ಲ. ಕಾರ್ಯ ಲೇ ಕಾರ್ಯ ಲೇಪ್ಪ ಮಾರ್ಯ ಫೋನ್ ಹಚ್ಚಿದ್ದಿಲ್ಲ ಲೇಪ್ಪ. ನಾಳೆಗೆ ಅಮಾಸೆ ಅಲ್ಲ, ನನಗನ್ಕರು ಭಾಳ ಕಡ ಅಂಜಿಕೆ ಬರಾಕತ್ ಬಿಟ್ಟೈತ್ಲೇಪ್ಪ. ಏನಾಗುತ್ತೆ ಏನಿಲ್ಲ. ನೀವೊಬ್ಬ ಲೈಟ್ ತೊಗೊಂಡು ಮುಕ್ ಮುಕ್ಕೊಂಡು ದೀಪ ಹರ್ಸಂಗೆ ಕಾಣ್ತೀನಿ ನಮ್ದು ಯಾಕ. ನಾನು ಮುಕ್ಕೋತೀನಿ ಯಪ್ಪ.